ಇನ್ನೊಂದು ಇದೆ, ಸ್ಪೆಲ್ಲಿಂಗ್ ಇದೆ. ಕುಕುನ್ ಕುಕುನ್, ಆ ಕುಕುನ್ ಅಂದ್ರೆ ಅದೇ.
ನಮಸ್ಕಾರ. ಇಲ್ಲಿ ತುಂಬ ಚಿಟ್ಟೆಗಳು ಬಂದಿವೆ. ಅದೆಲ್ಲ ಎರಡು ಕಾಲಿನ ಚಿಟ್ಟೆಗಳು. ಚಂದದ ಚಿಟ್ಟೆಗಳು ಇಲ್ಲ. ಓ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅದು ಚಿಟ್ಟೆ ಅಲ್ಲ, ಅದು ನೋಡ. ವಾ, ಕ್ಯೂಟ್. ಹಾ, ಮೂಲೊಂದು ಚಿಟ್ಟೆ ಉಂಟು, ಇಲ್ಲೊಂದು ಚಿಟ್ಟೆ. ಆಲ್ರೆಡಿ ಚಿಟ್ಟೆ ಊರಲ್ಲಿ ನೋಡಿರ್ತೀರ ಅಂತ. ಗಾಯ್ಸ್, ನಾನು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಬಂದಿದ್ದೀನಿ. ಈಗ ಸಫಾರಿ ಹೋಗಿ ಬಂದಾಯಿತು, ಆಮೇಲೆ ಝೂಗೆ ಹೋಗಬೇಕು. ಇವಾಗ ಚಿಟ್ಟೆ ಪಾರ್ಕಿಗೆ ಬಂದಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಚಿಟ್ಟೆ ನೋಡಿ. ಚಿಟ್ಟೆ ಕಾಣಿಸ್ತಿಲ್ವಾ? ಚಿಟ್ಟೆ ಅಲ್ಲಿ ಇಲ್ಲ. ಚಿಟ್ಟೆ ಪಾರ್ಕ್ ಒಳಗಡೆ ಅಂತೂ ಸಖತ್ತಾಗಿದೆ, ಒಂಥರ ಪೀಸ್ಫುಲ್ಲು. ಬರೀ ಚಿಟ್ಟೆಗಳು, ಹೂವಿನ ಗಿಡಗಳು, ಹಾಗೆ ಮಡಿಕೆ ಕಟ್ಟಿ ಒಳ್ಳೆ ಒಂದು ಪರಿಸರವನ್ನು ಕ್ರಿಯೇಟ್ ಮಾಡಿದ್ರು. ನೋಡೋಕ್ಕೂ ಒಂದು ಅದ್ಭುತವಾಗಿದೆ. ನಾನು ಚಿಟ್ಟೆ ಪಾರ್ಕ್ ನೋಡಿಕೊಳ್ಳುವ ಒಬ್ಬರು ಸರ್ ಜೊತೆ ಮಾತಾಡಿದೆ.
ಹಾಂ, ಎಗ್ಗಾಯ್ತಾ? ಎಗ್ಗಿಂದ ನೋಡಿ, ಇದು ಕ್ಯಾಟರ್ಪಿಲ್ಲರ್.
ಇದೆ.
ಅದೇ ಹುಳನೇ ಚಿಟ್ಟೆ ಆಗೋದು.
ಹೌದಾ?
ಹಾಂ, ಈ ಹುಳ ಬಂದು ಬೇವಿನ ಗಿಡ ಅಲ್ಲ, ಕರ್ಬೇ ಗಿಡ.
ಇದು ಇದ್ರಲ್ಲಿ ಮಾತ್ರ
ಕರ್ಬೇವಲ್ಲಿ ಬರೋದೆಲ್ಲ ಮಾಡ್ತಾ ಇದ್ದಲ್ಲ.
ಈಗ ಊರ್ ಕಡೆ ಎಲ್ಲ ಕರಿಬೇವು ಗಿಡ ಜಾಸ್ತಿ ಬರುತ್ತಲ್ಲ, ಹೌದಾ?
ಅದರಲ್ಲೇ ಚಿಟ್ಟೆ ಆಗುತ್ತೆ.
ಕಲರ್ ಬರೋದೇ ಕಲರ್ ಈಗ ಗ್ರೀನ್ ಬರುತ್ತೆ ಇದು.
ಕಲರ್ ಹಾಂ, ಫಸ್ಟು ನಮ್ಮ ಸೊಸೆ ಸೊಪ್ಪಿಗಿಂತ ಸಣ್ಣ ಯಾಕಾಗುತ್ತೆ ಮೊಟ್ಟೆಯಿಂದ 4 ದಿನಕ್ಕೆ ಎಲ್ಲ. ಅದು ಬ್ಲ್ಯಾಕ್ ಬರುತ್ತೆ, ಕಪ್ಪು ಕಲರ್ ಬರುತ್ತೆ. ಆಮೇಲೆ ಕಪ್ಪು ಕಲರ್ ತಿಂದಮೇಲೆ ಈ ಕಲರ್ ಬಂದು ನೆಕ್ಸ್ಟು ಈ ಕಲರಲ್ಲಿ ನಿಮಗೆ ಚಿಟ್ಟೆ ಆಗುತ್ತೆ.
ಇದೇನು?
ಇದ್ರ ಒಳಗಡೆನೆ ಚಿಟ್ಟೆ ಡೆವಲಪ್ ಆಗೋದು.
ಹೌದಾ?
ಲಾಸ್ಟ್ ಇದು ಇನ್ನು 4-5 ದಿನಕ್ಕೆ ಚಿಟ್ಟೆ.
ರೆಕ್ಕೆ ಬರೋದು ಹೆಂಗೆ?
ಇಲ್ಲಿ ಓಪನ್ ಆಗುತ್ತೆ, ಒಳಗಡೆ ಡೆವಲಪ್ ಆಗುತ್ತೆ.
ಓಕೆ ಓಕೆ ಓಕೆ.
ನೋಡಿ, ಇದು ಎರಡು ಆಂಟೆನಾ.
ಹಾಂ ಹಾಂ.
ಇಲ್ಲಿ ಓಪನ್ ಆದರೆ ಹಂಗೆ ಚಿಟ್ಟೆ ಬಂದಮೇಲೆ ಫುಲ್ಲು ರೆಕ್ಕೆನ ತ್ಯಾವ ಎಲ್ಲ ಡ್ರೈ ಮಾಡ್ಕೊಂಡು ಆಮೇಲೆ ಕಲರ್.
ಕಲರ್ ಕಲರ್ ಚಿಟ್ಟೆಗಳು ಹಂಗೆ ಬರೋದಾ?
ಈ ಚಿಟ್ಟೆ ಹಾಂ, ಎಲ್ಲ ಒಂದೊಂದು ಇದಾಗುತ್ತೆ.
ನಾಳೆ ಇದಾಗುತ್ತಾ?
ಈ ಗಿಡದಲ್ಲಿ, ಕರ್ಬೇ ಗಿಡದಲ್ಲಿ ಬರೋದೆಲ್ಲ ಮರಣ.
ಇವಾಗ ಡೈಲಿ ತಂದು ಬಿಡ್ತಾ ಇರ್ತಾರಾ?
ಅಲ್ಲಾಗಿದೆ.
ಹಾ ಹಾ ಹಾ. ಅದಕ್ಕೇನು ಶಾಖ ಕೊಟ್ಟು ಮಾಡೋದಾ?
ಹ್ಞೂ, ಅಲ್ಲೆಲ್ಲ ಟೆಂಪ್ರೇಚರ್ ಇದೆ ಮೇಡಮ್. ಲೈಟ್ ಅದು ಅದು ಮರಿಗಳಿಂದ
ಅಲ್ಲಿ ಹೋಗಕ್ ಬಿಡಲ್ಲ, ಡಿಸ್ಟರ್ಬ್ ಆಗುತ್ತೆ.
ಪಬ್ಲಿಕ್ ಅಲೋ ಇಲ್ಲ ಅಲ್ಲಿ. ಅಲ್ಲಿ ನಾವು ಸ್ಟಾಫ್ ಮಾತ್ರ. ಅಲ್ಲಿ ಎಲ್ಲ ಫುಲ್ಲು ಮೊಟ್ಟೆಯಿಂದ ಮಾರ್ವ ಮಾಡಿ ತೂಕ ಮಾಡಿ ಚಿಟ್ಟೆ ತೆಗೆದು ಬಿಡಬೇಕು ಅಲ್ಲಿ.
ಇದು ಇವಾಗ ಡೈಲಿ ಬರುತ್ತಲ್ಲ, ಇದಾ?
ಇದು ನೋಡಿ, ಇದು ಫೀಮೇಲ್. ಹಾಂ, ಇದು ಫೀಮೇಲ್.
ಅದೇನ್ ಗೊತ್ತಾಗುತ್ತೆ?
ರೆಡ್ ಇದೆ ನೋಡಿ, ಅದು ಫೀಮೇಲ್.
ಹಾ ಹಾ
ಅದು ವೈಟ್ ಇದೆ ನೋಡಿ, ಅದು ಮೇಲ್.
ಹಾ. ರೆಡ್ ಫೀಮೇಲ್, ವೈಟ್ ಮೇಲ್ ಚಿಟ್ಟೆಗಳಲ್ಲಿ.
ನೋಡಿ, ಅಲ್ಲೆಲ್ಲ ಕೂತಿದೆ ನೋಡಿ.
ಹಾ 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 ಹಾ.
ಅಲ್ಲಿ ಅಲ್ಲಿ ನೋಡಿ ಮೇಡಮ್, ಅಲ್ಲೆಲ್ಲ ಅವೆಲ್ಲ ಮೇಲೆ.
ಅದೆಲ್ಲ ಮೇಲಲ್ಲಿ.
ಹಾಂ.
ಅಂದ್ರೆ ಇಲ್ಲಿ ಮೇಲ್ ಸಂಖ್ಯೆ ಜಾಸ್ತಿ ಇದೆ, ಫಿಮೇಲ್ ಕಮ್ಮಿ ಇದೆ. ಅದೆಲ್ಲ ಫಿಮೇಲ್ಗಳಲ್ಲ.
ಹಾಂ, ಕಮ್ಮಿ ಇದೆ. ಹಾಂ ಹಾಂ, ಆ ರೆಡ್ ಎಲ್ಲ ಫೀಮೇಲ್.
ಈ ಹೂವಲ್ಲಿ ಕೂತದೆ ಅಲ್ಲ, ಗೊತ್ತಾಗ್ತಿದೆಯಲ್ಲ.
ಹಾಂ ಹಾಂ, ಹನಿ ಕಲೆಕ್ಟ್ ಮಾಡ್ತೀವಿ.
ಪಪ್ಪಾಯಿ ಗಿಡ ಎಲ್ಲ ಅದಕ್ಕೆ ಏನು ಚಿಟ್ಟೆ ಮಾಡಕ್ಕೆ?
ಹಾಂ ಹಾಂ, ಅವೆಲ್ಲ ಕುತ್ಕೊ
ದೊಡ್ಡ ಚಿಟ್ಟೆ ಯಾವತ್ತೂ ಬಂದೇ ಇಲ್ಲ ಇಲ್ಲಿ.
ಬರುತ್ತೆ ಮೇಡಮ್. ಇವಾಗ ಬರೋ ತಿಂಗಳು ಬರುತ್ತೆ. ಇವಾಗ ಎಲ್ಲ ತೂಕ ಆಗಿದೆ, ಹಿಂಗೆ ಗೂಡಾಗಿದೆ ಅವು.
ಈ ಸೀಸನ್ ಅಲ್ಲಿ ಆಗದ ಮಳೆಗಾಲ.
ಬರೋ ತಿಂಗಳು ಎಷ್ಟು ಬರೋ ತಿಂಗಳಲ್ಲಿ 25, 26 ಒಳಗೆ ಎಲ್ಲ ಬಟರ್ಫ್ಲೈ ಆಗುತ್ತೆ. ಅವು ಒಂದು ಕಲಿ ಆದರೆ ಅವು 35 ದಿನ ಬೇಕು ಪ್ಯೂಪದಿಂದ ಬಟರ್ಫ್ಲೈ ಬರೋಕ್ಕೆ.
ಆದ್ರೆ ಬದುಕೋದು ಮಾತ್ರ ಹೇಳಿ.
7 ದಿನ ಸತ್ತೋಗುತ್ತೆ.
ಜೀವನ ನೋಡಿ, ಬಟರ್ಫ್ಲೈಗೆ ಒಂದೇ ಒಂದಿನ ಖುಷಿಯಾಗಿರುತ್ತೆ ಅಂತ ಹೇಳುವ.
ಹಂಗೆ ಇದು ಮೇಡಮ್, ಅವೆಲ್ಲ ಫುಲ್ಲು ನೋಡಿ.
ಇದು ಗೂಡಿಂದ ಮೊಟ್ಟೆಯಿಂದ ಹೊರಗೆ ಬರಕ್ಕೆ 35 ದಿನ ಬೇಕು.
ಇದು ಒಂದು
ಅದು ಮತ್ತೆ ಸಾಯೋದು 7 ದಿನ, 7 ದಿನ ಬದುಕೋದು.
7 ದಿನ.
ಪ್ರಕೃತಿ ವಿಸ್ಮಯ.
ಇವಾಗ ಬಿಸಿಲಿಲ್ಲ ಮೇಡಮ್.
ಇದಕ್ಕೆ ಟೆಂಪರೇಚರ್ ಹೆಂಗೆ?
ನೋಡಿ, ಈ ಚಿಟ್ಟೆ ಎಲ್ಲ ಹಾರಾಡ್ಬೇಕಾಗಿತ್ತು. ಅಲ್ಲಿ ಕೂತಿದೆಯಲ್ಲ ಚಿಟ್ಟೆಗಳು ಮೇಲೂ, ಅವೆಲ್ಲ ಆಕ್ಟಿವ್ ಇರುತ್ತೆ ಬಿಸಿಲಿದ್ರೆ.
ಹಾ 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 ಹಾ.
ಈ ಟೆಂಪ್ರೇಚರ್ ಕಮ್ಮಿ ಆಯ್ತಾ ಕಮ್ಮಿ ಆಯ್ತಾ ಹೋಗಿ ಹಂಗೆ ರೆಸ್ಟ್ ರೆಸ್ಟ್ ಮಾಡುತ್ತೆ.
ಇದೆಲ್ಲ ಇದು ಸೇಮಾ?
ಹಾಂ, ಅದೇ.
ಇದು ಕೂಡ ಹಾಗೆ ಮಾಡಿ.
ಹಾಂ, ಅದೆಲ್ಲ ಒಂದೊಂದು ಜಾತಿ ನೋಡಿ. ಇದು ಇಲ್ಲೊಂದಿದೆ.
ಎಷ್ಟು ಜಾತಿ ಇದೆ ಇದ್ರಲ್ಲಿ?
ಇದರಲ್ಲಿ ಇವಾಗ 6 ಕಲರ್ ಇದೆ.
ಹಾ
ಕಾಮನ್ ಮರ್ಮರ್ ಇದೆ, ಸ್ಕೈ ಶೋಲ್ಡರ್ ಇದೆ, ಗ್ರಾಸ್ ಎಲ್ಲೋ ಇದೆ, ರೆಡ್ ಪ್ಯಾರೆಟ್ ಇದೆ, ಆಮೇಲೆ ಬ್ಲೂ ಇದು ಇದೆ ನೋಡಿ, ಇದೆ.
ಹಾ.
ಇದು ಚಿಟ್ಟೆನೆ.
ಇದೆಲ್ಲ ಸತ್ತಿರೋದು ಅಥವಾ ಏಜ್ ಆಗಿರೋದು?
ಇಲ್ಲ ಇಲ್ಲ, ಇವಾಗ ಬಂದಿರೋದು ಅವೆಲ್ಲ ಪ್ಯೂಪದಿಂದ ಬಂದಿರೋದು.
ಹಾ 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 ಹಾ.
ಅದಿನ್ನ ರೆಕ್ಕೆ ಎಲ್ಲ ತ್ಯಾವ ಇದೆ, ಅದು ಇನ್ನೂ ಪ್ಲೇ ಆಗೋಕ್ಕಾಗಲ್ಲ. ಮುಂದೆ ಬಂದಿದ್ರೆ ನೀವು ನಿಮ್ಮ ಕೈಲೇ ಬಿಡ್ತಾ ಇದೆ.
ಏ ಬಲ್ಲೆ. ಮೊಟ್ಟೆಗೆ ಏನ್ ಹೇಳ್ತಾರೆ ಗೊತ್ತಾ? ಕೂಪ, ಎಗ್, ಲಾರ್ವಾ,
ಅದನ್ನು ಒಳ ಚಿಟ್ಟೆ ಅದು ಗೂಡು. ಅದು ನಮ್ಮ ಕನ್ನಡದಲ್ಲಿ ಅದು ಗೂಡು, ಇಂಗ್ಲೀಷಲ್ಲಿ ಪ್ಯೂಪ.
ಕೂಪ.
ಇನ್ನೊಂದು
ಅದು ನೋಡ್ಕೊಂಡು ಖುಷಿ ಆಗುತ್ತಲ್ಲ?
ಹಾಂ.
ನೀವು ಬೆಳಗಿಂದ ಸಂಜೆ ತನಕ ಡ್ಯೂಟಿ ಮಾಡ್ತೀರಾ?
ನಾವು 8:30ಗೆ ಬಂದರೆ ನೀವು ಹೋಗೋದೇ 6 ಗಂಟೆ
ಡೈಲಿ ನೈಟ್ ಡ್ಯೂಟಿ ಯಾರು ಇಲ್ಲ?
ನೈಟ್ ಇಲ್ಲ. ನಾವು ಲಾಕ್ ಮಾಡ್ಕೊಂಡು ನಾವು ಇದು ಲಾಕ್ ಮಾಡ್ಕೊಂಡು ಹೋದರೆ ಆಫೀಸ್ಗೆ ಕೀ ಹ್ಯಾಂಡ್ ಓವರ್ ಮಾಡ್ಬೇಕು ಅಂತ ಅಲ್ಲಿ ಸೈನ್ ಹಾಕ್ಬಿಟ್ಟು ಕೀ ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಕೊಟ್ಬಿಟ್ರು ಅಂತಂದ್ರೆ ಅವೈಲೇಬಲ್ ಅದು.
ಈಗ ಅಂದ್ರೆ 5 ಗಂಟೆಗೆ.
ಇನ್ನು ನಾಳೆ ಬೆಳಗ್ಗೆ ಬಂದು ನಾವು ಸೈನ್ ಹಾಕಿ ಕೀ ಎತ್ಕೊಂಡ್ಬರ್ಬೇಕು. ಏನಾರು
ಶಿಫ್ಟ್ ಇಲ್ಲ, ನೀವು ಒಬ್ಬರೇ ಇಬ್ರು ಇದ್ದೀರಾ?
ಹಾಂ, ಇಬ್ರು ಇದ್ದೀರಿ, ಇಬ್ರು
ನಾಳೆ ನೀವಿರಲ್ಲ?
ಡೈಲಿ. ಇದಕ್ಕೆ ಒಬ್ಬ, ಅದಕ್ಕೆ ಆ ಮ್ಯೂಸಿಯಮ್ಗೆ ಒಬ್ಬ.
ಹಾ ಹಾ, ಅದು ಯಾವುದು ಮ್ಯೂಸಿಯಂ?
ಇವಾಗ ಅವನೆಲ್ಲ ಒಳಗಡೆ ಫುಲ್ ಇನ್ಫಾರ್ಮೇಷನ್ ಇದೆ.
ಅಲ್ಲಿ ಹೋಗ್ಲಿಕ್ಕಿದೆಯಾ ನಾವು?
ಹಾಂ, ಇದೆ. ಎಲ್ಲ ಫುಲ್ಲು ಇನ್ಫಾರ್ಮೇಷನ್ ಎಲ್ಲ, ಬಟರ್ಫ್ಲೈ ಹೆಂಗಾಗುತ್ತೆ, ಯಾವ ಪ್ಲ್ಯಾಂಟಲ್ಲಿ ಆಗುತ್ತೆ, ಎಲ್ಲ ಫುಲ್ ಇನ್ಫಾರ್ಮೇಷನ್ ಐತೆ.
ಓಕೆ ಓಕೆ,
ಆಮೇಲೆ ಮೂವಿ ಐತೆ, ಬಟರ್ಫ್ಲೈದು ಲೈಫ್ ಸೈಕಲ್ದು ಮೂವಿ ಇದೆ.
ಹೌದಾ?
ಮೂವಿ ನೀವು ನೋಡಿ.
ಇದು ಫ್ರೂಟ್ಸ್ ತಿನ್ನುತ್ತದು.
ನೋಡಿ, ಅಲ್ಲಿ ತಿಂತಾ ಇದೆ ನೋಡಿ. ಅದು ಆ ಬಟರ್ಫ್ಲೈ ಮಾತ್ರ ಫ್ರೂಟ್ಸ್ ಕಲೆಕ್ಟ್ ಮಾಡೋದು. ಅದು ಕ್ಲಾಸ್ ಇದು ಕಾಮನ್ ಕ್ಯಾಸ್ಟರ್ ಅಂತ ಬರುತ್ತೆ.
ನೋಡಿ ಗೈಸ್, ಇದು ಫ್ರೂಟ್ಸ್ ಕಲೆಕ್ಟ್ ಮಾಡೋವೆಲ್ಲ ಫ್ರೂಟ್ಸ್ ತಿನ್ನುತ್ತೆ. ಕೆಲವು ಚಿಟ್ಟೆಗಳು ಫ್ರೂಟ್ಸ್ ತಿನ್ನುತ್ತೆ. ಇದು ಜೇನುತುಪ್ಪ, ಹತ್ತಿಯಲ್ಲಿ ಅದ್ದಿ ಜೇನುತುಪ್ಪ ಇಟ್ಟಿದ್ದಾರೆ. ಸೊ ಜೇನುತುಪ್ಪ ತಿನ್ನುತ್ತೆ. ಉಳ್ದವೆಲ್ಲ ಹೂವಿದ್ದು ಮಕರಂದ ಇರುತ್ತೆ. ಸ್ಮಾಲ್ ಚಿಟ್ಟೆದು. ಹೌದೌದೌದೌದು, ಅರಿಶಿನ ಕಲರ್ ಚಿಟ್ಟೆ.
ಇದರಲ್ಲಿ ಕ್ಯಾಟರ್ಪಿಲ್ಲರ್ ಆದರೆ 4 ದಿನಕ್ಕೆ ಯಾಚಾಗುತ್ತೆ ಕ್ಯಾಟರ್ಪಿಲ್ಲರ್ನ. ಕ್ಯಾಟರ್ಪಿಲ್ಲರ್ ಇದು ಮಡಗಲ್ಲ, ಎಲ್ಲ ಅಲ್ಲಿ ಲಾಭ ಕೊಟ್ಟು ಕಳಿಸ್ಬಿಡ್ತೀರಿ.
ಎಂತ ಹೆಸರು?
ಮಾತ್ ವಾಲಂಟಿಯರ್ ಆತ್ಮತ್ ಅಂತ ಬರುತ್ತೆ, ಅದು ಚಿಟ್ಟೆ ಆಗುತ್ತೆ.
ಹಾ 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 ಹಾ, ಚಿಟ್ಟೆ ಚಿಟ್ಟೆ ಮೊಟ್ಟೆ ನೋಡಿ, ಚಿಟ್ಟೆ ಮೊಟ್ಟೆ ಅಲ್ಲಿ ಅಲ್ಲಿ ಪಾಟೀಲ್
ಏನೋ ಹೇಳ್ದಲ್ಲ ಪಾಟೀಲ್, ಪಾಟೀಲ್ ಇಲ್ಲಿ ಅವನೇ, ಇಲ್ಲಿ ನೋಡ ಪಾಟೀಲ್, ಚಿಟ್ಟೆ ಆಗೋದು ನೋಡ.
ಚಿಟ್ಟೆ ಮೊಟ್ಟೆ, ಚಿಟ್ಟೆ ಮೊಟ್ಟೆ.
ಇದು ಪೀಪನೆ ಮೇಡಮ್.
ಹಾ ಹೌದೌದೌದು.
ಶೈನಿಂಗ್ ಬರೋದು ಹಂಗೇನಾ?
ಆ ಕ್ಯಾಟರ್ಪಿಲ್ಲರ್ ಸ್ಕಿನ್ ಗೋಲ್ಡ್ ಕಲರ್,
ಓ,
ಆ ಸ್ಕಿನ್ ಬಂದು ಮಾತ್ರ ಇದು ಕಾಮನ್ ಕ್ರೋ ಅಂತ ಬರುತ್ತೆ. ಆ ಸ್ಕಿನ್ ಬಂದು gold colour, black and white ಚಿಟ್ಟೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಇಲ್ಲೆಲ್ಲ ಸಖತ್ತಾಗಿದೆ. ಹೋಗ್ ಬರೋಣ. ಓ ಇದ್ರು ಅಯ್ಯೋ ಅಯ್ಯೋ.
ಇದ್ರ ಮೇಲೆ ಬಂದಿರೋ ಇವೆಲ್ಲಾನು.
ಇದು ಹೊಡೆದು ಹೊರಗಡೆ ಬಂದಿದ್ದಾವೆ.
ಹೌದು ಸರ್, ಆ ವೈಟ್ ಇದೆ ನೋಡಿ, ಅವೆಲ್ಲ ಎಂಟಿ.
ಹಾ ಹಾ, ಪುಪ್ಪ ಇದ್ರೊಳಗಡೆ ನೋಡಿ, ಗಂಡು ಹೆಣ್ಣು ಎರಡು ಇದೆಯಲ್ಲ.
ಹ್ಞೂ,
ಇವು ಅದ್ರೊಳಗಡೆ ಬೇಕಾ? ಇದು ಇದು ಚಿಟ್ಟೆ ಆಗಿರೋದಾ?
ಬಿಟ್ಬಿಡ್ತೀರಿ ಇವಾಗ. ಇವಾಗ ಬಂದು
ಎಷ್ಟೊತ್ತು ಬಿಡೋದು? ಇವಾಗ ಬಿಡ್ತೀರಾ ಅಥವಾ ಆಮೇಲೆ?
ಬಿಡ್ತೀರಿ, ಒಂದು 4:30 ಬಿಡ್ತೀರಿ. ಇನ್ನೂ ರೆಕ್ಕೆ ಎಲ್ಲ ತ್ಯಾವ ಇರುತ್ತೆ, ಡ್ರೈ ಆಗಲ್ಲ, ಅವು ಕೊಳೆಯಾಗಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾ,
ಜಸ್ಟ್ ಇವಾಗ ಬಂದೆ ಹೊರಗಡೆ ಬರೋದು.
ಹಾಂ,
ಇದು ಗಾಳಿ ಹಾಕಿರ್ತಾರೆ ಅದಕ್ಕೆ.
ಇಲ್ಲಿ ಚಿಟ್ಟೆ
ನೀ ಅನ್ನಟ್ಟು ಉಲ್ಟಾ ಬರ್ತದಾ?
ಹ್ಞೂ.
ಯಾನೇ ಉಲ್ಟಾ ಅಂದ್?
ನೀರು ಉಲ್ಟಾದು ನೋಡಿ.
ಓಕೆ ಓಕೆ. ಓ ಓ, ಇದದ್ರದ್ದು ರೀಪ್ರೊಡಕ್ಷನ್.
ಹೆಣ್ಣು ಗಂಡಲ್ಲ ಇದು?
ಹಾಂ.
ರೀಪ್ರೊಡಕ್ಷನ್. ಇದು ಗಂಡು. ದಾದ ಗೊತ್ತಲ್ಲ, ದಾದ ಗೊತ್ತಲ್ಲ, ಚಿಲ್ಲರೆ ಇಜ್ಜನಡ.
ಕನ್ನಡ
ದಾದ ಗೊತ್ತಲ್ಲ ಇಲ್ಲ ಪಾತೆ.
ಕುದೇಶ್ವರ.
ಇದೆಲ್ಲ ಅಂಗಡಿ ಇಲ್ಲ.
ಅಂಗಡಿದಲ್ಲಿ.
ಮುಖೆಂಚ.
ಅದು ಸ್ವಂತ
ದುಪುರದ ತೆತ್ತಿಯ ಯಾವ ನೀರು. ಹಾ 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 ಹಾ. ಓ, ಇದು ಇಷ್ಟು ಬಟರ್ಫ್ಲೈಸ್.
ವೆರೈಟಿ.
ವೆರೈಟಿ ಬಟರ್ಫ್ಲೈಸ್. ಒಂದು ಬಿಗ್ ಬಟರ್ಫ್ಲೈ. ನೆಕ್ ನೇಮ್ ಉಂಟು ಬಟರ್ಫ್ಲೈಸ್.
ಮಾತ್.
ಮಾತ್ ಐನೇ ಪನ್ನಾರು ಮಾತ್. ಓ, ಅಲ್ಲಿ ತೋರಿಸಿರೋ ಆ ಚಿಕ್ಕದು ಮೊಟ್ಟೆ ಇದ್ರದಲ್ವಾ?
ಅದು ಬೇರೆ, ಅದು ಬೇರೆ.
ಇದು ಇದೊಂದೇ.
ಬಟರ್ಫ್ಲೈ ಒಂದು ರೀತಿ.
ಫ್ಲೈಸ್. ವಾವ್, ಡಿಸೈನ್ ಮಾಡಿದ್ದಾರೆ ಇದರಲ್ಲಿ. ಟೈಮ್ ಎಷ್ಟು? ಹೋಗೋಣಲ್ಲ. ಪಾ, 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 ಪಾ. ಇಲ್ಲೆಲ್ಲ ಓದ್ಕೊಂಡು ಹೋದ್ರೆ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ಟೇಕ್ ಕೇರ್.